ಬನ್ನಿ, ಗೀತೆಯ ಸಾರಾಂಶ ಏನಿದೆಯೋ ಗೊತ್ತಿಲ್ಲ, ಬಟ್ ಗೀತಾ ಕಾರ್ಡಲ್ಲಿ ಸಾರಾಂಶ ಬಹಳಷ್ಟಿದೆ. ಏನ್ ಬರುತ್ತೆ ನೋಡುವ. ವಾಸುದೇವ ಸುತಂ ದೇವಂ ಕಂಸ ಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ವಸುದೈವಕ ಕುಟುಂಬ, ವಾಗ್ದೇವಿ ಕುಟುಂಬ ಯಾವಾಗಲೂ ಚೆನ್ನಾಗಿರ್ಲಿ. Three gates to hell. ಯಾವುದು ತ್ರೀ ಗೇಟಿಗೆ ಕರ್ಕೊಂಡೋಗೋದು? ಕಾಮ, ಕ್ರೋಧ, ಮದ, ಲೋಭ. ಯಾರೋ ನಿದ್ದೆ ಮಾಡ್ತಿದ್ದಾರೆ, ನಿಮ್ ನಿದ್ದೆ ನನಗ್ ಬರ್ತಿದೆ. ಓಕೆ, ವೇಟ್ ಮಾಡ್ತಿದ್ದಾರೆ. ಯಾರೋ ನೀವು ಯಾವಾಗ ಅಂತ್ಯ ಆಗ್ತೀರಾ ಅಂತ ಕೆಲವರು ವೆಯ್ಟ್ ಮಾಡ್ತಾ ಇರಬಹುದು. ಸೊ ಕೆಲವರು ಸೀರಿಯಸ್ ಆದ್ರೂ ಅರ್ಜೆಂಟ್ ಆಗಿ ಅವ್ರು ಮದ್ವೆ ಮಾಡ್ಬೇಕು ಅನ್ನುವಂಥ ಕಾರಣಕ್ಕೆ ಮದ್ವೆ ಮಾಡಿ ಮುಗಿಸ್ತಾರೆ ಅನ್ನುವಂಥದ್ದು ಕೂಡ ಇದೆ. ಸೊ ಯಾರ್ದೋ ಅನಾರೋಗ್ಯಕ್ಕೆ ಒಳಗಾಗಿದ್ದ ಕಾರಣ ನಿಮ್ಗೆ ಮ್ಯಾರೇಜ್ ಫಿಕ್ಸ್ ಆಗತ್ತೆ ಅನ್ನುವಂಥದ್ದು ಕೂಡ ಇದೆ. ಸೊ ಎಲ್ಲವನ್ನೂ ಕೂಡ ಭಗವಂತನಿಗೆ ಸಮರ್ಪಣೆ ಮಾಡುವಂಥ ನೀವು ನಿಮ್ಮ ದಾಂಪತ್ಯ ಜೀವನನೂ ಕೂಡ ಭಗವಂತನಿಗೆ ಸಮರ್ಪಣೆ ಮಾಡ್ತೀರಾ ಅನ್ನುವಂಥದ್ದು ಇದೆ. ಜೊತೆಗೆ ಯಾರಿಗೋ ಒಂದು ಡೌಟ್ ಇದೆ, ನೀವು ಮೇ ಬಿ ಅಸ್ಟ್ರಾಲಜರ್ ಇರಬಹುದು ಅಥವಾ ನ್ಯೂಮರಾಲಜರ್ ಇರಬಹುದು ಅಥವಾ ಟ್ಯಾರೋ ರೀಡರ್ ಇರಬಹುದು ಅಥವಾ ಸಮ್ ಕೈಂಡ್ ಆಫ್ ಅಸ್ಟ್ರಾಲಜರ್, ಏನೋ ಒಂದು ವಿದ್ಯೆ ಮೆಸೆಂಜರ್ ಆಗಿದ್ದೀರಾ ಅಂತ ಅನ್ಸುತ್ತೆ. ರೀಡರ್ ಇರಬಹುದು, ಮೆಸೆಂಜರ್ ಆಗಿದ್ದೀರಾ. ಅದು ನಿಮ್ಮ ಹಸ್ಬೆಂಡ್ ಇಷ್ಟಪಡ್ತಾರಾ ಇಲ್ವಾ ಅಂತ ನಿಮ್ಮ ಪ್ರಶ್ನೆ ಇರಬಹುದು. ಖಂಡಿತವಾಗ್ಲೂ ಇಷ್ಟಪಡ್ತಾರೆ. ಮುಂದಿನ ದಿನಗಳಲ್ಲಿ ಅವರು ಕೂಡ ಅದಕ್ಕೆ ಅಡಿಕ್ಟ್ ಆಗ್ಬಿಡ್ತಾರೆ. ನಿಮ್ಮ ವಿದ್ಯೆ ಏನಿದೆ ಅಥವಾ ನಿಮ್ಮ ಮೆಸೇಜಸ್ ಏನಿದೆ ಅದು ಅವರಿಗೂ ಆಪ್ಟ್ ಆಗತ್ತೆ. ಹಾಗಾಗಿ ಅವರು ಕೂಡ ನಿಮ್ಮ ಫ್ಯಾನ್ ಫಾಲೋಯಿಂಗ್ ಅಲ್ಲಿ ಒಬ್ರಾಗ್ಬಿಡ್ತಾರೆ. ಅವರು ಕೂಡ ಅದನ್ನ ಚೆನ್ನಾಗಿ ನೋಡ್ಕೊಳ್ತಾರೆ. ನಿಮ್ ಚಾನಲ್ ಇರಬಹುದು ಅಥವಾ ನಿಮ್ಮನ್ನ ಇರಬಹುದು ಅಥವಾ ನಿಮ್ಮ ಕೆಲಸ, ನೀವು ಇಷ್ಟಪಡುವಂತ ಕೆಲಸ ಇರಬಹುದು. ನಿಮ್ಮ ಪ್ರೀತಿಯ ಒಂದು ಕೆಲ್ಸನೋ ವಸ್ತುನೋ ಪಕ್ಷಿನೋ ವಿಚಾರನೋ ಏನಿದೆ ಅದು ಅವ್ರಿಗೂ ಇಷ್ಟ ಆಗತ್ತೆ. ನೀವಿಬ್ರು ಸೇರಿ ಅದನ್ನ ಜೋಪಾನ ಮಾಡ್ತೀರಾ ಅನ್ನುವಂಥದ್ದು ಇದೆ ಇಲ್ಲಿ. ಜೊತೆಗೆ ನಿಮ್ಗೆ ಹುಟ್ಟುವಂತ ಮಗು ಅಸ್ಟ್ರಾಲಜರ್ ಆಗ್ತಾರೆ ಫ್ಯೂಚರ್ ಅಲ್ಲಿ ಅನ್ನುವಂಥದ್ದು ಇದೆ ಇಲ್ಲಿ. ಜೊತೆಗೆ ಎಲ್ಲವೂ ಕೂಡ ಭಗವಂತನಿಗೆ ಸಮರ್ಪಣೆ ಮಾಡಿರೋದ್ರಿಂದ ಭಗವಂತ ನಿಮ್ಮ ಜೀವನನ ಹೇಗೆ ಒಂದು ಓಕೆ ಸಮಥಿಂಗ್ ಏನಿದೆ ಅಂದ್ರೆ ಇಲ್ಲಿ ಯಾರ್ದೋ the end ಆಗತ್ತೆ. ಎಂಡ್ ಆದ್ಮೇಲೆ ಅವರು ರೀಬರ್ತಿಗೆ ಹೋಗ್ತಾ ಇದ್ದಾರೆ. ಅವ್ರ ಎಂಡಿಂದ ರೀಬರ್ತ್ವರೆಗೂ ಮುಂದಿನ ಟೇಕ್ ಕೇರ್ ಅನ್ನ ಡಿವೈನ್ ಮಾಡುತ್ತೆ, ಅವರ ಇಷ್ಟದೈವ ಅಥವಾ ಅವರ ಕುಲದೈವ ಮಾಡುತ್ತೆ ಅದನ್ನ ಅನ್ನುವಂಥದ್ದು ಇದೆ. ಜೊತೆಗೆ ಒಂದಷ್ಟು ಹೃದಯಗಳನ್ನ ಗೆಲ್ಲೋದ್ರ ಕಡೆ ನಿಮ್ಮ ಗಮನ ಇರುತ್ತೆ ಅನ್ನುವಂಥದ್ದು ಇದೆ. ಸದ್ಯಕ್ಕೆ ಹೇಳ್ತಾ ಇರೋ ಮಾತನ್ನ ಕೇಳಿಸ್ಕೊಳ್ಳಿ ಸರಿಯಾಗಿ ಅನ್ನುವಂಥದ್ದು ಇದೆ. ಮಾತುಗಳನ್ನ ಸರಿಯಾಗಿ ಕೇಳಿಸ್ಕೊಳ್ದಿರಾ ಯಾವಾಗ್ಲೂ ವಾರಿಗೆ ರೆಡಿ ಆಗೋ ರೀತಿಲೇ ಇರ್ತೀರಾ. ಸ್ವಲ್ಪ ವಾರಿಗೆ ರೆಡಿ ಆಗಿರೋ ರೀತಿ ಕಡಿಮೆ ಆಗ್ಬಿಟ್ಟು ಒಂಚೂರು ಮಾತನ್ನ ಕೇಳಿಸ್ಕೊಳ್ಳಿ. ಯಾವ ಟಾಪಿಕ್ ಹೇಳ್ತಿದ್ದಾರೆ, ಏನ್ ವಿಚಾರ ಹೇಳ್ತಿದ್ದಾರೆ, ಸರಿಯಾಗಿ ಅರ್ಥನೇ ಮಾಡಿಕೊಳ್ತಾ ಇಲ್ಲ. ಸೊ ಇನ್ನ ಪೂರ್ತಿಯಾಗಿ ವಿಷಯ ವಿಶ್ಲೇಷಣೆನ ಮಾಡ್ದಿರಾ ಡಿಸಿಷನ್ನ ತಗೊಳ್ತೀರಾ, ಇದು ತಪ್ಪು ಅನ್ನುವಂಥದ್ದು ಕೂಡ ಇದೆ. ಸೊ ಹೆಚ್ಚು ಸಂಗೀತ ಕ್ಷೇತ್ರದಲ್ಲಿ ಅಥವಾ ನೃತ್ಯ ಕ್ಷೇತ್ರದಲ್ಲಿ ಹೆಸರು ಮಾಡ್ತೀರಾ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಕೆಲವರು ನಿಮ್ ಜೀವನನ ಮರ್ತೋಗ್ಬಿಟ್ಟಿದ್ದಾರೆ ಅಥವಾ ನಿಮ್ಮನ್ನ ಮರ್ತೋಗ್ಬಿಟ್ಟಿದ್ದಾರೆ ಅಂತ ಚಿಂತೆ ಮಾಡ್ತಾ ಇರಬಹುದು. ಬಟ್ ನೆನಪು ಮತ್ತು ಮರವುನ ಮಧ್ಯೆ ಏನ್ ನಡೀತು ಇದು ಕೂಡ ಇಂಪಾರ್ಟೆಂಟ್ ಆಗತ್ತೆ. ಸೊ ಅದು ನೆನಪಿಗೆ ಬರಬಾರ್ದು ಅಂದ್ರೆ ಇದು ನೆನಪಿಗೆ ಬರೋದಿಲ್ಲ, ಇದು ನೆನಪಿಗೆ ಬರಬೇಕು ಅಂದ್ರೆ ಅದು ಕೂಡ ನೆನಪಿಗೆ ಬರುತ್ತೆ ಅನ್ನುವಂಥದ್ದು ಇದೆ. ನೆನಪು ಮತ್ತು ಮರವಿನ ನಡುವಿನ ಆಟದಲ್ಲಿ ಬಹಳಷ್ಟು ಬದಲಾವಣೆಗಳು ಇದೆ ಅಂತ ಇದೆ. ಕಂಪ್ಲೀಟ್ ನಾಲೆಜ್, ಅರ್ಧಂಬರ್ಧಂ ಸತ್ಯ ತಿಳ್ಕೊಂಡು ಯಾವುದೇ ಕೆಲ್ಸಕ್ಕೆ ಕೈ ಹಾಕಬಾರ್ದು, ಪೂರ್ತಿ ಸತ್ಯನ ತಿಳ್ಕೊಂಡು ಆಮೇಲೆ ಕೈ ಹಾಕಿ ಅನ್ನುವಂಥದ್ದು ಇದೆ ಇಲ್ಲಿ. ಇಲ್ಲೇನೋ ಇಂಪಾರ್ಟೆಂಟ್ ಮೆಸೇಜ್ ಇದೆ, ಬಟ್ ಇಲ್ಲಿ ನಿಮ್ಮ ಹತ್ರ ಶೇರ್ ಮಾಡೋದಕ್ಕೆ ಸಮಥಿಂಗ್ ಯಾರೋ ಅಡ್ಡಿ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಇದೆ.
How to approach ಗುರು, ಗುರುನ ಹೇಗೆ ಸೇರ್ಬೇಕು, ಗುರುವಿನ ಒಂದು ಮಾರ್ಗದರ್ಶನ ಹೇಗೆ ಪಡ್ಕೊಳ್ಬೇಕು, ಇದ್ರ ಕಡೆ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಸೊ ಒಂದಷ್ಟು ಜಾತಿ ವಿಚಾರವಾಗಿ ಒಂದಷ್ಟು ಸಮಸ್ಯೆಗಳು ಭುಗಿಲೇಳಬಹುದು, ಸಾಕಷ್ಟು ಸಮಸ್ಯೆಗಳು ಬರ್ತಾ ಇದೆ, ಅದನ್ನ ಕೂಡ ಸರಿಪಡಿಸ್ಕೊಳ್ಳಿ ಅನ್ನುವಂಥದ್ದು ಇದೆ. ಜಗತ್ತಿಗೆ ಒಂದಷ್ಟು ರಕ್ಷೆ ಬೇಕು, ಮತ್ತೆ ಜಾಗತಿಕ ಮಟ್ಟದಲ್ಲೂ ಕೂಡ ಒಂದಷ್ಟು ರಕ್ಷೆ ಬೇಕು, ಇದ್ರ ಕಡೆ ಗಮನನ ಕೊಡಿ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಮುಂದಿನ ದಿನಗಳಲ್ಲಿ ನಿಮ್ಮದು ಅಂತ ಕಾಯ್ತಾ ಇದ್ದಿದ್ದು ಬೇರೆಯವರು ತಗೊಂಡು ಹೋಗ್ತಾರೆ ಅನ್ನುವಂಥದ್ದು ಕೂಡ ಇದೆ. ಸೊ ಬಹಳಷ್ಟು ವಿಚಾರಗಳಲ್ಲಿ ನಿಮ್ಮ ಸ್ನೇಹಿತ ಯಾರು, ನಿಮ್ಮ ಶತ್ರು ಯಾರು, ಇದನ್ನ ನೀವೇ ತಿಳ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಸೊ ನಿಮ್ಮ ಮೈಂಡ್ ನಿಮ್ಮ ಶತ್ರುನ ಮಿತ್ರನ ಇದನ್ನ ನೀವು ತಿಳ್ಕೊಳ್ಳಿ. ನಿಮ್ಮ ಮೈಂಡೇ ನಿಮ್ಗೆ ಶತ್ರು ಆಗಬಹುದು, ನಿಮ್ಮ ಮೈಂಡೇ ನಿಮ್ಗೆ ಮಿತ್ರ ಆಗಬಹುದು ಅನ್ನೋದನ್ನ ಇಲ್ಲಿ ಕೆಲವು ವಿಚಾರಧಾರೆಗಳು ಇನ್ವಿಸಿಬಲ್ ರೀತಿ ಗೋಚರ ಆಗ್ತಾ ಇದೆ ಅನ್ನುವಂಥದ್ದು ಇದೆ. ಸೊ ದೇವ್ರನ್ನ ತಿಳ್ಕೊಂಡ್ರೆ ಲಾಭ ಹೆಚ್ಚು, ಹೈಯೆಸ್ಟ್ ಯೋಗಿಯಾಗಿ ಬದಲಾಗ್ತೀರಾ, ಆಧ್ಯಾತ್ಮಿಕ ಮಾರ್ಗದಲ್ಲಿ ಮುಂದುವರಿತೀರಾ ಅನ್ನುವಂಥದ್ದು ಇದೆ. ಸಾಕಷ್ಟು ಪ್ರಯೋಗಗಳು ವರ್ಲ್ಡ್ ವಾರ್ ಆಗುವಂತ ಸಾಧ್ಯತೆ ಇದೆ. ನಿಮ್ಮ ಅಗತ್ಯಕ್ಕೆ ಏನೇನ್ ಬೇಕೋ ಅದೆಲ್ಲವೂ ಕೂಡ ಸಿಗುವಂತ ಸಾಧ್ಯತೆಗಳು ಕೂಡ ಇದೆ. ಎಸ್, ಸೊ ಎಲ್ಲ ಪ್ರಯಾಣ ಹೋಗ್ತೀರಾ, ಎಲ್ಲೇ ಹೋದ್ರೂ ಎಲ್ಲಾ ರೀತಿಯ ರಕ್ಷೆ ನಿಮ್ಗೆ ಇದೆ ಅನ್ನುವಂಥದ್ದು ಇದೆ. ಜೀವನ ಬದಲಾಗ್ತಾ ಇದೆ, ಒಂದು ಹೊಸ ರೀತಿಯ ಬದಲಾವಣೆ ನಿಮ್ಗೋಸ್ಕರ ಕಾಯ್ತಾ ಇದೆ ಅನ್ನುವಂಥದ್ದು ಇದೆ. ಎಲ್ಲವೂ ಕೂಡ ಎಂಡ್, ಪ್ರಳಯ ಕಾಲ ಅನ್ನುವಂಥ ರೀತಿಲಿ ಇದೆ. ಬದಲಾವಣೆ ಬರ್ತಿದೆ, ಬದಲಾವಣೆ ಆಗ್ತಿದೆ, ಒಂದು ಹೊಸ ಕ್ರಿಯೇಷನ್ ನಿಮ್ಗೋಸ್ಕರ ಬರ್ತಾ ಇದೆ. ಮೊದಲನೇದು, ಎರಡನೇದು, ಮೂರನೇದು ಯಾಕೋ ಹೇಳಕ್ ಆಗ್ತಿಲ್ಲ. ಆಂಜನೇಯನ ಆಶೀರ್ವಾದನ ಪಡ್ಕೊಳ್ಳಿ. ಯಾರೋ ತಡೀತಾ ಇದ್ದಾರೆ ಹೇಳೋದನ್ನ ಅಂತ ಅನ್ನಿಸ್ತಾ ಇದೆ ನನ್ಗೆ. ಮೇ ಬಿ ಯಾರಿಗೋ ಈಗೋ ಹರ್ಟ್ ಆಗ್ತಾ ಇರ್ಬೇಕು, ಈಗೋ ಹರ್ಟ್ ಆಗಿ ಅವರು ತಡೀತಾ ಇರಬಹುದು ಮೇ ಬಿ, ಅಥವಾ ನಿಮ್ ಈಗೋಗ್ ಹರ್ಟ್ ಆಗತ್ತೆ ಅಂತ ತಡೀತಾ ಇರ್ಬೋದು. ಮೊದಲನೇದು 10-10 ಇದೆ, complete gaining wisdom. So family ಕಡೆ ಹೆಚ್ಚಿನ ಗಮನನ ಕೊಡ್ತೀರಾ, ಮಕ್ಳ ಕಡೆ ಹೆಚ್ಚಿನ ಗಮನನ ಕೊಡ್ತೀರಾ ಅನ್ನುವಂಥದ್ದು ಇದೆ. ಮಕ್ಕಳು ಏನೋ ನುಡಿಯೋದಕ್ಕೆ ಶುರು ಮಾಡ್ತಾರೆ, ಅವರ ಮಾತಿನಲ್ಲಿ ವಿಶೇಷವಾದಂತಹ ಅರ್ಥಗಳು ಇರುತ್ತೆ ಅನ್ನುವಂಥದ್ದು ಇದೆ ಇಲ್ಲಿ.
ಎರಡನೇದು, ಎಸ್, ನಿಮ್ಮ ಫ್ಯಾಮಿಲಿ ಡ್ರಾಮಾನ ಕಂಪ್ಲೀಟ್ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಜೊತೆಗೆ ನಿಮ್ಮ ಫ್ಯಾಮಿಲಿ ಕನಸು ನನ್ಸಾಗತ್ತೆ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಫ್ಯಾಮಿಲಿಯ ಒಂದು ಏನು ಕುಲ ಕಸುಬು ಇತ್ತು, ಅದನ್ನ ಸರಿಯಾದ ರೀತಿಲಿ ಮಾಡ್ಕೊಂಡು ಹೋಗಿ. ಸೊ ಅನ್ನಕ್ಕೆ ಕೆಲಸನ ಮಾಡಬೇಕು, ಅನ್ನದ ದಾರಿನ ನೋಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಕೈಲಿರೋ ಕೆಲಸ ದೊಡ್ಡದು ಚಿಕ್ಕದು ಅಂತ ನೋಡಬೇಡಿ. ಸೊ ಎಲ್ಲ ಫ್ಯಾಮಿಲಿ ಕೆಲಸ ಮಾಡಿ ಅನ್ನುವಂಥದ್ದು ಇದೆ. ಜೊತೆಗೆ ನೀವು ಯಾವುದೋ ದೇವಸ್ಥಾನಕ್ಕೆ ಹೋಗಬೇಕು, ಹರಕೆನ ತೀರಿಸ್ಬೇಕು, ತೀರ್ಸ್ಬಿಟ್ಟು ಬನ್ನಿ. ತೀರ್ಸ್ಬಿಟ್ಟು ಬಂದ್ಮೇಲೆ ನಿಮ್ಮ ಆರೋಗ್ಯದಲ್ಲಿ ಸುಧಾರಣೆ ಬರುತ್ತೆ ಅನ್ನುವಂಥದ್ದು ಕೂಡ ಇದೆ. ಅರ್ಥ ಮಾಡ್ಕೊಳ್ಬೇಕಾಗಿರೋದು ಮನುಷ್ಯರನ್ನಲ್ಲ, ದೇವ್ರನ್ನ. ಸೊ ದೇವ್ರನ್ನ ಅರ್ಥ ಮಾಡ್ಕೊಂಡ್ರೆ ನಿಮ್ದು ಅರ್ಧ ಸಮಸ್ಯೆ ಬಗೆಹರ್ದಂಗೆನೆ. ಸೊ ದೇವ್ರನ್ನ ಅರ್ಥ ಮಾಡ್ಕೊಳ್ಳಿ, ಜೊತೆಗೆ ದೇವರ ಸೇವೆಗೆ ನಿಮ್ಮ ಜೀವನನ ಮುಡುಪಾಗಿಡಿ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಸಹಸ್ರನಾಮನ, ಕೃಷ್ಣನ ಸಹಸ್ರನಾಮ, ವಿಷ್ಣು ಸಹಸ್ರನಾಮನ ಕೇಳಿ, ಇದರಿಂದ ನಿಮ್ಗೆ ಹೆಚ್ಚು ಅನುಕೂಲ ಆಗತ್ತೆ ಅನ್ನುವಂಥದ್ದು ಕೂಡ ಇದೆ. ಇದಿಷ್ಟು ನಿಮ್ಗೆ ಬಂದಂಥ ಮಾಹಿತಿ. ಇಷ್ಟ ಆದ್ರೆ ಇಷ್ಟ ಬಂದಂಗಿರಿ, ಹೆಚ್ಚಿಗೆ ಮಾತಾಡಕ್ ಹೋಗಬೇಡಿ. ರಾಂಗ್ ಇನ್ಫಾರ್ಮೇಶನ್ ಅನ್ನ ಯಾವತ್ತೂ ಕನ್ಸ್ಯೂಮ್ ಮಾಡಬೇಡಿ. ಓಕೆ, ವಸುದೈವಕ ಕುಟುಂಬ, ವಾಗ್ದೇವಿ ಕುಟುಂಬ ಯಾವಾಗಲೂ ಚೆನ್ನಾಗಿರ್ಲಿ ಅಂತ ಬಯಸ್ತೀನಿ. ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು, ಧರ್ಮೋ ರಕ್ಷತಿ ರಕ್ಷಿತಃ. ಎಲ್ಲರಿಗೂ ಒಳ್ಳೆಯದಾಗಲಿ. ಸದ್ಯಕ್ಕೆ ಇಲ್ಲಿ ತುಂಬ ಮೆಸೇಜಸ್ ಇದೆ, ಇದರಲ್ಲಿ ತುಂಬ ಮೆಸೇಜಸ್ ಇದೆ. ಸೊ ಈ ಮೆಸೇಜಸ್ ಸೀಕ್ರೆಟ್ ಆಗಿ ನಿಮ್ಮನ್ನ ಬಂದು ತಲುಪುತ್ತೆ ಅನ್ನುವಂಥ ಮೆಸೇಜ್ ನನಗೆ ಇಲ್ಲಿ ಇದೆ. ಒಳ್ಳೆಯದಾಗಲಿ.